ಹೀಗೊಂದು ದೆವ್ವದ ಕಥೆ ಭಾಗ 2. ಅವಳೊಂದಿಗಿನ ಭೇಟಿ. ನಡೆಯುತ್ತಿದ್ದ ಆ ಹೆಣ್ಣು ಇದ್ದಕ್ಕಿದ್ದಂತೆ ನಿಂತಳು. ಯಾರೋ ತನ್ನನ್ನು ಹಿಂಬಾಲಿಸಿದಂತಾಗಿ ತಿರುಗಿ ನೋಡಿದಳು. ತನ್ನ ಇರುವು ಆ ಹೆಣ್ಣಿನ ಆಕೃತಿಗೆ ಕಂಡಿತ್ತು. ಅದು ಅವನಿಗೂ ಗೊತ್ತಾಗಿತ್ತು. ಆಕೆ ಹಿಂದಿರುಗಿ ಅವನಿರುವ ಕಡೆಗೆ ನಡೆಯಲಾರಂಭಿಸಿದಳು. ತನ್ನ ಕತೆ ಇವತ್ತಿಗೆ ಮುಗಿಯಿತು ಎಂದುಕೊಂಡ. ಮುದ್ದಾದ ಹೆಂಡತಿಯ ಮೊಗ ಕಣ್ಣೆದುರು ಬಂದಿತ್ತು. ಇಂದೊಂದು ದಿನ ಇದ್ದು ಹೋಗುವಂತೆ ಎಷ್ಟೊಂದು ಒತ್ತಾಯಿಸಿದಳು ಮುದ್ದಿನ ಮಡದಿ. ಕೇಳಲಾರದೆ ಬಂದು ಬಿಟ್ಟೆನಲ್ಲ ಪರಿತಪಿಸಿದ. ಆ ಹೆಣ್ಣು ಹತ್ತಿರ ಬರುತ್ತಿದ್ದಳು. ಮುಂದೆ ಓಡುವ ಎಂದರೆ ಆಕೆಯನ್ನು ದಾಟಿಕೊಂಡೇ ಹೋಗಬೇಕು. ಹಿಂದೆ ಅದೇ ದಾರಿಯಲ್ಲಿ ಮತ್ತೊಮ್ಮೆ ಹೋಗಲು ಹೆದರಿಕೆ ಬಿಡದಾಯಿತು. ಹೆಜ್ಜೆ ಕಿತ್ತಿಡದಾದ. ನನ್ನ ಫಾಲೋ ಮಾಡ್ತಾ ಇದ್ದೀರಾ? ನಾನು ಯಾರು ಗೊತ್ತಾ? ಆ ಹೆಣ್ಣಿನ ಧ್ವನಿ ಯಾವುದೇ ಏರುಪೇರಿಲ್ಲದೆ ತಣ್ಣಗಿತ್ತು, ಆದರೂ ತೀಕ್ಷ್ಣವಾಗಿತ್ತು. ಅ ಅದು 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 ಅವನ ಗಂಟಲ ಪಸೆ ಆರುತ್ತಿತ್ತು. ಮಾತು ಹೊರಬರಲು ಒದ್ದಾಡುತ್ತಿತ್ತು. ಇದ್ದಕ್ಕಿದ್ದಂತೆ ಜೋರಾಗಿ ನಗಲಾರಂಭಿಸಿದಳು. ಅವಳ ನಗು ನಾಲ್ಕೂ ದಿಕ್ಕಿನಲ್ಲಿ ಪ್ರತಿಧ್ವನಿಸುತ್ತಿತ್ತು. ಗಾಳಿಗೆ ಅವಳ ತಲೆಗೂದಲು ಇನ್ನಿಲ್ಲದಂತೆ ಹಾರಾಡುತ್ತಿತ್ತು. ಓ, ಇಂದೇ ತನ್ನ ಅಂತ್ಯ ಸಮೀಪಿಸಿತು ಎಂದೆನಿಸಿದ್ದೇ ಕಣ್ಣು ಮುಚ್ಚಿ ನಿಂತ. ಕೆಲ ಕ್ಷಣ ಕಳೆಯಿತು. ಅವನಿದ್ದ ಹಾಗೆಯೇ ನಿಂತಿದ್ದ. ಮೆಲ್ಲಗೆ ಮುಚ್ಚಿದ ಕಣ್ಣು ತೆರೆದ. ಆಕೆ ಇನ್ನೂ ಅವನ ಮುಂದೆ ನಿಂತೇ ಇದ್ದಳು. ಅವನೆಣಿಸಿದಂತೆ ಅವಳ ಮೊಗವೇನೂ ವಿಕಾರವಾಗಿರಲಿಲ್ಲ. ಕೋರೆ ಹಲ್ಲು ಹೊರಗೂ ಬಂದಿರಲಿಲ್ಲ. ಮೊಗದಲ್ಲಿ ಸೌಮ್ಯವಾದ ಮಂದಹಾಸವಿತ್ತು. ಯಾಕೋ ಸ್ವಲ್ಪ ಸಮಾಧಾನವಾದಂತಾಯಿತು. ಇದ್ದ ಧೈರ್ಯವೆಲ್ಲ ಒಗ್ಗೂಡಿಸಿಕೊಂಡು ಕೇಳಿ, ಮೇಡಮ್, ನೀವ್ಯಾರೋ ನಂಗೊತ್ತಿಲ್ಲ. ಖಂಡಿತವಾಗ್ಲೂ ನಿಮ್ಮನ್ನು ನಾನು ಫಾಲೋ ಮಾಡ್ತಿಲ್ಲ ಮೇಡಮ್. ನಮ್ಮೂರಿನ ದಾರಿಯೂ ಇದೆ. ಲೇಟಾಗಿತ್ತಲ್ಲ, ಅದಕ್ಕೆ ಬೇಗ ಬೇಗ ಹೋಗ್ತಿದ್ದೆ ಅಷ್ಟೇ, ದೈನ್ಯವಾಗಿ ಹೇಳಿದ. ಅವಳಿಗೂ ಅವನ ಉತ್ತರದಿಂದ ಸಮಾಧಾನವಾಯಿತೇನೋ. ಅವನು ಹೇಳಿದ್ದನ್ನು ನಂಬಿದಂತೆ ಕಂಡಳು. ಅಯ್ಯೋ ಸರಿ ಬಿಡ್ರಿ, ನಾನು ಸಹ ಅಲ್ಲಿಗೆ ಹೊರಟಿರುವವಳು. ನನಗೂ ಒಬ್ಬಳೇ ಹೋಗಲಿಕ್ಕೆ ಬೇಸರವಾಗ್ತಿತ್ತು. ನೀವು ಸಿಕ್ಕಿದ್ದು ಜತೆ ಸಿಕ್ಕಿದ ಹಾಗಾಯಿತು ಎಂದಳು. ಅವಳೇನೋ ಹೇಳಿದಳು, ಆದರೆ ಅವನಿನ್ನೂ ಅವಳನ್ನು ಸಂಪೂರ್ಣವಾಗಿ ನಂಬಲು ತಯಾರಿರಲಿಲ್ಲ. ಒಂದೊಮ್ಮೆ ಅವನೂರಿನವನೇ ಆದ ಮಂಜಣ್ಣ ತನಗಾದ ಅನುಭವವನ್ನು ಇವನೊಡನೆ ಹಂಚಿಕೊಂಡಿದ್ದ. ಮಂಜಣ್ಣನು ಹೀಗೆಯೇ ಒಮ್ಮೆ ಕತ್ತಲಲ್ಲಿ ಈ ದಾರಿಯಲ್ಲಿ ಬರುವಾಗ ಹೆದರಿದವನಿಗೆ ದಾರಿಯಲ್ಲಿ ಧೈರ್ಯ ಹೇಳುತ್ತಾ ಒಬ್ಬ ಮುದುಕಪ್ಪ ಜೊತೆಯಾಗಿದ್ದ. ಅವರಿಬ್ಬರೂ ಊರಿನೊಳಕ್ಕೆ ಬರುವಾಗ ಮಂಜಣ್ಣನ ಕಣ್ಣಿಗೆ ಆ ಮುದುಕಪ್ಪನ ಹಿಂದಕ್ಕೆ ತಿರುಚಿಕೊಂಡಿದ್ದ ಕಾಲುಗಳು ಬಿದ್ದಿದ್ದವು. ಅದಾದ ನಂತರ ಮಂಜಣ್ಣ 2 ತಿಂಗಳು ಜ್ವರದಲ್ಲಿ ಮಲಗಿದ್ದ. ಏನಾದ್ರಾಗ್ಲಿ, ಇನ್ನು 10 ನಿಮಿಷ ನಡೆದರೆ ತನ್ನೂರು ಬರುವುದು ತನ್ನನ್ನು ತಾನೇ ಸಮಾಧಾನಿಸಿಕೊಂಡು ನಡೆಯತೊಡಗಿದ್ದ. ಇದ್ದಕ್ಕಿದ್ದಂತೆ ಅವಳಿಗೆ ಅತಿಯಾಗಿ ಚಳಿಯೆನಿಸತೊಡಗಿತು. ಹೊದ್ದಿದ್ದ ದುಪಟ್ಟಾವನ್ನು ಇನ್ನಷ್ಟು ಬಿಗಿಯಾಗಿ ಹೊದ್ದಳು. ಅವಳೇ ಮಾತಿಗಾರಂಭಿಸಿದಳು. ಇದ್ದಕ್ಕಿದ್ದಂತೆ ತುಂಬ ಚಳಿಯಾಗ್ತಿದೆ, ನಿಮ್ಗಾಗ್ತಿಲ್ವಾ? ಕೇಳಿದಳು. ಇಲ್ಲವೆಂದು ತಲೆಯಾಡಿಸಿದ. ಅವನ ಮನದ ಭಯವಿನ್ನೂ ಕಡಿಮೆಯಾಗಿರಲಿಲ್ಲ. ಅವಳ ಕಾಲುಗಳನ್ನು ನೋಡದ ಹೊರತು ಅವನ ಮನಕ್ಕೆ ಸಮಾಧಾನವೂ ಇರಲಿಲ್ಲ. ಕೈಲಿದ್ದ ಕರ್ಚೀಫಿನಿಂದ ಮುಖ ಒರೆಸುವಂತೆ ಮಾಡಿ ಬೇಕೆಂತಲೇ ಕರ್ಚೀಫ್ ಬೀಳಿಸಿದ. ಬಗ್ಗಿ ಎತ್ತಿಕೊಳ್ಳುತ್ತಾ ಅವಳ ಕಾಲುಗಳನ್ನು ಗಮನಿಸಿದ. ಸರಿಯಾಗಿಯೇ ಇದ್ದವು. ನೆಮ್ಮದಿಯ ಭಾವ. ಮನಸ್ಸು ಹಗುರಾಯಿತು. ಹೆದರಿದವನಿಗೆ ಜತೆಯಾದವಳ ಆಸರೆ ಹಿತವೆನಿಸತೊಡಗಿತು. ಮೆಲ್ಲಗೆ ಮಾತನಾಡಲು ಶುರು ಮಾಡಿದ. ನೀವು ಯಾರ ಮನೆಗೆ? ಆ ಊರಿನಲ್ಲಿ ನಿಮ್ಮನ್ನು ಇಷ್ಟರವರೆಗೆ ನಾನು ನೋಡಿಲ್ವಲ್ಲ? ಅವಳನ್ನು ಕೇಳಿದ. ಓ ನಾನಾ? ನಾನು ಬಯಲಿನ ಎದುರಿರುವ ವಠಾರದ ವೆಂಕಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ವೆಂಕಣ್ಣ ನಮ್ಮ ಚಿಕ್ಕಪ್ಪ, ನಾನು ಅವರ ಅಣ್ಣನ ಮಗಳು. ನಾನು ಚಿಕ್ಕಪ್ಪನ ಮನೆಗೆ ಬರದೆ ಕೆಲವು ವರ್ಷಗಳೇ ಆಯಿತು. ಇನ್ನೆರಡು ದಿನಕ್ಕೆ ವೆಂಕಣ್ಣನ ಮಗಳ ಅಂದರೆ ನಮ್ಮ ಅಕ್ಕನ ನಿಶ್ಚಿತಾರ್ಥ, ಅದಕ್ಕಂತ ಬಂದೆ ಎಂದಳು. ಓಹೋ, ನೀವು ವೆಂಕಣ್ಣನ ಮನೆಯವರಾ? ಸರಿ ಸರಿ, ನಮ್ಮ ಮನೆಯು ಅವರ ಮನೆಯ ಎದುರಿನಲ್ಲೇ ಇರೋದು ಎಂದವನೇ ಸ್ವಲ್ಪ ಹೊತ್ತು ತಡೆದು ಕೇಳಿದ. ಮೇಡಮ್, ನೀವು ಬೆಂಗಳೂರಿನವರಾ? ಹೌದೆಂದು ತಲೆಯಾಡಿಸಿದಳು. ಅಲ್ಲ ಮೇಡಮ್, ಹಳ್ಳಿಯ ಕಡೆ ಮನೆಗಳಿಗೆ ಬರುವಾಗ ಕತ್ಲಾಗೋಕ್ಕಿಂತ ಮುಂಚೆ ಮನೆ ಸೇರಬೇಕು ಅಂತ ಗೊತ್ತಿಲ್ವಾ? ನಿಮ್ಮ ಪೇಟೆಗಳ ಹಾಗೆ ಅಲ್ಲ ಮೇಡಮ್, ಇಲ್ಲಿ 6 ಗಂಟೆ ಮೇಲೆ ಯಾರೂ ಓಡಾಡೋದಿಲ್ಲ. ಕಣ್ಣಿಗೆ ಕಾಣುವ ಕಾಣದಿರುವ ದುಷ್ಟಶಕ್ತಿಗಳು ನಿರ್ಜನ ಪ್ರದೇಶಗಳಲ್ಲಿ ಓಡಾಡ್ತಿರ್ತವೆ. ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇರೋದು ಅವಳಲ್ಲಿ ಹೇಳಿದ. ಈ ಊರಿಗೆ ಬರುವ ಕಡೆಯ ಬಸ್ ಹತ್ತಿದ್ದೆ, ಮಳೆಯಾಗಿದ್ದರಿಂದ ಅದು ಕೆಟ್ಟು ನಿಂತು ರಿಪೇರಿಯಾಗಿ ಬರುವಾಗ ಇಷ್ಟು ತಡವಾಯಿತು. ಇಲ್ಲದಿದ್ದರೆ ನಾನು ಬೇಗನೆ ಬಂದು ಮನೆ ಸೇರುವ ಅಂದಾಜಿನಲ್ಲೇ ಬಸ್ ಹತ್ತಿದ್ದು ಎಂದವಳೇ ಸ್ವಲ್ಪ ತಡೆದು ಕೇಳಿದಳು. ಕಣ್ಣಿಗೆ ಕಾಣದಿರೋ ದುಷ್ಟಶಕ್ತಿಗಳು ಅಂದರೆ ಏನು? ದೆವ್ವಭೂತಗಳಾ? ನಗುತ್ತಾ ಕೇಳಿದಳು. ಹೌದೆಂದು ತಲೆಯಾಡಿಸಿದ. ಅವಳ ನಗು ಇನ್ನೂ ಜಾಸ್ತಿಯಾಯಿತು.